Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮನೆಯಲ್ಲಿ ಸಮೃದ್ಧಿ ಸಂಪತ್ತು ತುಳುಕಬೇಕೆಂದರೆ ಮಹಿಳೆಯರು ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಆ ನಿಯಮಗಳು ಯಾವುದೆಂದು ನೋಡೋಣ ಬನ್ನಿ. ಮನೆಯನ್ನು ದಿನಾಲೂ ಒರೆಸಿ ಗುಡಿಸಿ ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಅಡುಗೆ ಮಾಡುವಾಗ ಮುನಿಸಿಕೊಂಡು ಅಡುಗೆ ಮಾಡಬೇಡಿ. ರಾತ್ರಿ ಮಲಗುವಾಗ ಮಾಂಗಲ್ಯ ಸರ ತೆಗೆದಿಟ್ಟು ಮಲಗಬೇಡಿ. ಸಂಜೆ ಸಮಯದಲ್ಲಿ ಅಕ್ಕಿ, ಹಾಲು, ಉಪ್ಪು ಯಾರಿಗೂ ಕೊಡಬೇಡಿ. ಬೆಳಗ್ಗೆ ಎದ್ದ ತಕ್ಷಣ ಕೈಯನ್ನು ನೋಡಿಕೊಳ್ಳಬೇಕು. ಇದರಿಂದ ತುಂಬ ಒಳ್ಳೆಯದಾಗುತ್ತದೆ. ಬೆಳಗ್ಗೆ ಎದ್ದ ಕೂಡಲೇ ಚಾಪೆ ಮತ್ತು ಬೆಡ್ಶೀಟ್ಗಳನ್ನು ಮಡಚಿಡಬೇಕು. ಮನೆಯಲ್ಲಿ ದಿನಾಲು ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕಬೇಕು. ಮನೆಗೆ ಮುತ್ತೈದೆಯರು ಬಂದಾಗ ಅರಿಶಿನ ಕುಂಕುಮ ಕೊಡಬೇಕು. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.